ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ಶಿಬಿರ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಇಂದಿರಾ ನಗರದಲ್ಲಿ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದರು ಇದುವರೆಗೂ ಸುಮಾರು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಹತ್ತಕ್ಕೂ ಹೆಚ್ಚು ಊರುಗಳಿಗೆ ಆಗಮಿಸಿ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಂಡಿದ್ದು ಈ ತಪಾಸಣೆಯಲ್ಲಿ ಕಟ್ಟಡ ಕಾರ್ಮಿಕ ಕಾರ್ಡ್ ಇದ್ದವರಿಗೆ ಲಿವರ್ ಕಾರ್ಯ ಪರೀಕ್ಷೆ ಆಡಿಯೋಮೆಟ್ರಿ ಸ್ಕ್ರೀನ್ ಟೆಸ್ಟ್ ದೃಷ್ಟಿ ತಪಾಸಣಾ ಪರೀಕ್ಷೆ ಸಿಬಿಸಿ ಪರೀಕ್ಷೆ ಇಎಸ್ಐ ಪರೀಕ್ಷೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಪರೀಕ್ಷೆ ಮೂತ್ರಪಿಂಡದ ಪರೀಕ್ಷೆ ರಕ್ತದಲ್ಲಿನ ಕೊಬ್ಬಿನಾಂಶ ಪರೀಕ್ಷೆ ಮಲೇರಿಯಾ ಪ್ಯಾರಾಸೆಟ್ ಪರೀಕ್ಷೆ ಮೂತ್ರ ಪರೀಕ್ಷೆ साइराइड कार्य परीक्षा, रक्त दलिना कोबीनाम्शा परीक्षा, रक्त दल्ली प्रमाण परीक्षा, एनआरपी क्वांटिटेटिव परीक्षा, सेरम पेराटिन परीक्षा, हीवी हाइपरटेटिस, बी हाइपरटेटिस, सीवीडीआरएल परीक्षा, रक्तदागुम्प परीक्षा ಶ್ವಾಸ್ಯಕೋಶದ ಕಾರ್ಯಪರೀಕ್ಷೆ ಮುಂತಾದ ಪರೀಕ್ಷೆಗಳನ್ನು ಮಾಡುತ್ತಿದ್ದೇವೆ ಎಂದು ಬ್ಲೂಸಮ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ತಿಳಿಸಿದ್ದಾರೆ ಈ ವೇಳೆ ಮಾತನಾಡಿದ ಇಂದಿರಾನಗರದ ಡಿಜೆ ಅವರು ಕರ್ನಾಟಕದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯ ವತಿಯಿಂದ ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರಗಳನ್ನು ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಿ ಎಂದರು ಈ ಸಮಯದಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳಾದ ಕೇದಾರ್ನಾಥ್ ಭೀಮಣ್ಣ ಈಶ್ವರ್ ವಿದ್ಯಾ ಕಾವ್ಯ ಐಶ್ಯಾ ಡಾಕ್ಟರ್ ಅಭಯ್ ಶಿವ ಹಾಗೂ ಇಂದಿರಾನಗರದ ಸಾರ್ವಜನಿಕರು ಹಾಜರಿದ್ದರು ವರದಿ ವೆಂಕಟ್ ಟಿವಿ ಕೋಲಾರ ತಾಲೂಕ್ ಜನಕ್ಕೆ ನಮಸ್ಕಾರ ಈ ದಿವಸ ಇಂದಿರಾ ನಗರದಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ ಲೇಬರ್ ಡಿಪಾರ್ಟ್ಮೆಂಟ್ನಿಂದ ಈ ದಿವಸ ನಮ್ಮ ಏರಿಯಾನಲ್ಲಿ ಎಲ್ಲ ಟೋಟಲ್ ಈ ಲೇಬರ್ ಕಾರ್ಡ್ ಎಷ್ಟು ಜನ ಇದ್ದಾರೆ ಎಲ್ಲ ಅವ್ರಿಗೆ ಹೆಲ್ತ್ ಕ್ಯಾಂಪ್ ಆಗಿದೆ ಟೋಟಲ್ ಎಲ್ಲ ಜನ ಇದು ಏನಿದೆ ಅದು ಎಲ್ಲ ಮಾಡಿ ಮಾಡ್ಕೊಂಡಿದ್ದಾರೆ ನಮಗೆಲ್ಲ ಸಂತೋಷ ಆಗಿದೆ ಏನು ನಿಮ್ಮ ಹೆಸರು ನಮ್ಮ ಹೆಸರು ಫೈರಸ್ ಪಾಷಾ ನಮ್ಮ ಮಿಸ್ಸೆಸ್ ವಾರ್ಡ್ ನಂಬರ್ ಇಪ್ಪತ್ತೆರಡು ನಮ್ಮ ಮಿಸ್ಸಸ್ ಕೌನ್ಸಿಲರ್ ಲೇಬರ್ ಡಿಪಾರ್ಟ್ಮೆಂಟ್ ಅಂತ ಬಂದಿರೋದು ನಮ್ಮ ಹೆಸ್ರು ಕೇದಾರ್ನಾಥ್ ಅಂತೇಳಿ ನಾವು ಟಿ ಎಲ್ ನೀವು ಲೇಬರ್ ಕಾರ್ಡ್ ಇದ್ದವ್ರಿಗೆ ಎಲ್ಲರಿಗೆ ಫ್ರೀ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತಾಯಿದ್ದೀವಿ ಕೋಲಾರ ಡಿಸ್ಟಿಕ್ ಶ್ರೀ ಶ್ರೀನಿವಾಸ ತಾಲೂಕಲ್ಲಿ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ಹೋಗಿ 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 ಲೇಬರ್ ಕಾರ್ಡ್ ಇದ್ದವರಿಗೆಲ್ಲ ಫ್ರೀ ಹೆಲ್ತ್ ಫ್ರೀಯಾಗಿ ಹೆಲ್ತ್ ಚೆಕ್ಅಪ್ ಮಾಡ್ತೀವಿ ಹೆಲ್ತ್ ಚೆಕಪ್ಪಲ್ಲಿ ಅಲ್ಲಿ ಬಂದು ಬ್ಲಡ್ ಚೆಕಪ್ ಇರುತ್ತೆ ಆಮೇಲೆ ಬ್ಲಡ್ ಚೆಕಪ್ಪಲ್ಲಿ ಸಿ ಬಿ ಸಿ ಯೂನಿಯನ್ ರೊಟೀನು ಇವನ್ನೆಲ್ಲ ಥೈರಾಯ್ಡ್ ಎಚ್ ಐ ವಿ ಸಿ ಬಿ ಸಿ ಆರ್ ಬಿ ಎಸ್ ಇವೆಲ್ಲ ಟೆಸ್ಟ್ ಮಾಡ್ತೀವಿ ಆಮೇಲೆ ನಮ್ಮ ಕಡೆ ಆಕ್ತೊನಜಿಸ್ಟ್ ಇರ್ತಾರೆ ಟೆಕ್ನಿಷಿಯನ್ ಇರ್ತಾರೆ ಆಮೇಲೆ ಡಾಕ್ಟರ್ ಇರ್ತಾರೆ ಆಮೇಲೆ ಇವನ್ನೆಲ್ಲ ಆಡಿಯೋಮೆಟ್ರಿ ಇರ್ತಾರೆ ಇವಷ್ಟು ಟೆಸ್ಟ್ ಆಗ್ತವೆ ಟೆಸ್ಟ್ ಮಾಡಿಸ್ಕೊಂಡು ಎಲ್ಲ ಲೇಬರ್ ಕಾರ್ಡ್ ಇದ್ದವ್ರು ಎಲ್ಲರು ಬಂದು ಎಲ್ಲ ಫ್ರೀ ಆಗಿ ಹೆಲ್ತ್ ಚೆಕಪ್ ಮಾಡಿಸ್ಬೇಕು ನಾವು ಕೇಳಿ ಲೇಬರ್ ಡಿಪಾರ್ಟ್ಮೆಂಟಿಂದ ಬಂದಿರೋದು ಅವ್ರಿಗೆ ಎಲ್ಲರಿಗೂ ಸಹಾಯ ಆಗಬೇಕಂತ ಸರ್ಕಾರದಿಂದ ಉಚಿತವಾಗಿ ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಉಚಿತವಾಗಿ ಸೌಲಭ್ಯ ಸಿಗಲಿ ಅಂತಂದು ಮಾಡಿರೋದು ಅದನ್ನೆಲ್ಲರೂ ಉಪಯೋಗ ಮಾಡ್ಕೋಬೇಕು ನಾವಿಲ್ಲಿ ಎಲ್ಲ ಹಳ್ಳಿಯೊಳಗೂ ಪ್ರತಿಯೊಂದು ಹಳ್ಳಿಯೊಳಗೂ ಹೋಗಿ ಇದನ್ನು ಉಚಿತವಾಗಿಯೇ ಮಾಡ್ತಿರೋದು ಏನ್ ಮಾಡ್ತಾ ಇರೋದು ಏನ್ ಉಚಿತವಾಗಿ ಸಿಗೋದು ಮಾಡ್ತೀರಾ ಯಾವ ತಾಲೂಕು ಅಂತ ಹೇಳಿ ಯಾವ ಟೆಸ್ಟ್ ಮಾಡ್ತೀರಾ ಅಂತ